Okay sir.
Karnataka ರಾಜ್ಯದಲ್ಲಿ ಈ ವರ್ಷ ಮುಂಗಾರು ಪೂರ್ವ ಮತ್ತು ಮುಂಗಾರು ಭಾಳ ಒಳ್ಳೆಯ ಮಳೆ ಆಗಿದ್ದರಿಂದ ಹಲವಾರು ಕಡೆ ಈಗ ಬಿತ್ತನೆಯಾಗಿ ತದನಂತರವೂ ಮಳೆ ಬರ್ತಾ ಇರೋದರಿಂದ ಯೂರಿಯಾ ಗೊಬ್ಬರಕ್ಕೆ ಬಹಳಷ್ಟು ಡಿಮಾಂಡ್ ಇದೆ, ಬೇಡಿಕೆಗಳಿದ್ದಾವೆ. ಇದನ್ನು ಪೂರೈಸೋದಕ್ಕೆ ರಾಜ್ಯ ಸರ್ಕಾರಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅಧಿಕಾರಿಗಳು ಕೇಳಿದರೆ ಕಳೆದ ವರ್ಷ ಏನು ನಾವು ಗೊಬ್ಬರ ತಂದಿದ್ವಿ ಅಷ್ಟು ತಂದಿದ್ದೇವೆ, ಅದಕ್ಕಿಂತ ಹೆಚ್ಚು ತಂದಿದ್ದೀವಿ ಅಂತಾರೆ. ಆದರೆ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಈ ವರ್ಷ ಅತ್ಯಧಿಕ ಯೂರಿಯಾ ಗೊಬ್ಬರದ ಅವಶ್ಯಕತೆ ರೈತರಿಗಿದೆ. ಇಷ್ಟು ದೊಡ್ಡ ಪ್ರಮಾಣದ ಮಳೆ ಹಿಂದೆಂದೂ ಆಗಿರಲಿಲ್ಲ. ರೈತರ ಬೇಡಿಕೆಯ ಅನುಗುಣವಾಗಿ ಗೊಬ್ಬರವನ್ನು, ಬೀಜವನ್ನು ತರುವಂಥದ್ದು ಕೃಷಿ ಇಲಾಖೆಯ ಕರ್ತವ್ಯ.
ಖಾಲಿ ಐತೆ ನೋಡಿ.
ಯಾವುದೇ ಮುಂದಾಲೋಚನೆ ಇಲ್ಲದೆ ಕೃಷಿ ಇಲಾಖೆ ಕೆಲಸ ಮಾಡ್ತಾ ಇರೋದ್ರಿಂದ ಇವತ್ತು ಸರಿಯಾದ ಗೊಬ್ಬರ ಸಿಗ್ತಾ ಇಲ್ಲ. ಎಲ್ಲ ಕಡೆ ಬ್ಲ್ಯಾಕ್ ಮಾರ್ಕೆಟ್ ಪ್ರಾರಂಭ ಆಗಿದೆ. ಹಲವಾರು ಡೀಲರ್ಸ್ಗೆ ಏನು ಕೊಟ್ಟಿದ್ದಾರೆ ಇವರು, ಹೋಲ್ಸೇಲ್ ಡೀಲರ್ಸ್ಗೆ, ಅಲ್ಲಿಂದ ಮುಂದೆ ರೈತರಿಗೆ ಸರಿಯಾಗಿ ತಲುಪ್ತಾ ಇಲ್ಲ. ಆದ್ದರಿಂದ ಹಲವಾರು ಸೊಸೈಟಿಗಳಿಗೂ ಕೂಡ ಇವತ್ತು ಬೇಡಿಕೆ ಇಟ್ಟರೂ ಕೂಡ ಸೊಸೈಟಿ ಕೂಡ ಸಪ್ಲೈ ಮಾಡ್ತಾ ಇಲ್ಲ. ಮಾರ್ಕೆಟಿಂಗ್ ಫೆಡರೇಷನ್ನಿಂದ ಗೊಬ್ಬರವನ್ನು ಪಡ್ಕೊಳ್ಳುವಂಥ ವ್ಯವಸ್ಥೆ ನಮ್ಮ ಸರ್ಕಾರದಿಂದ ಮಾಡಿದ ಹಿನ್ನೆಲೆಯಲ್ಲಿ ಇವತ್ತು ಮಾರ್ಕೆಟಿಂಗ್ ಫೆಡರೇಷನ್ ಕೂಡ ಗೊಬ್ಬರ ಸಪ್ಲೈ ಮಾಡ್ತದೆ. ಆದರೆ ಅದನ್ನು ಕೂಡ ಇವತ್ತು ಸರ್ಕಾರ ತನ್ನ ವಶಕ್ಕೆ ತೆಗೆದುಕೊಂಡು ಸೊಸೈಟಿಗಳಿಗೆ ಗೊಬ್ಬರ ಇಲ್ಲದಂತೆ ಮಾಡಿದ್ದಾರೆ. ಮತ್ತು ಡೀಲರ್ಗಳು ಅತಿ ಹೆಚ್ಚಿನ ರೇಟ್ನಲ್ಲಿ ಬ್ಲ್ಯಾಕ್ ಮಾರ್ಕೆಟಲ್ಲಿ ಮಾರುವಂಥ ವ್ಯವಸ್ಥೆ ಇವತ್ತು ಇಡೀ ಜಿಲ್ಲೆಯಲ್ಲಿ ನಡೀತಾ ಇದೆ. ಇದರಿಂದ ರೈತರು ಭಾಳ ಸಂಕಷ್ಟಕ್ಕೀಡಾಗಿದ್ದಾರೆ, ಭಾಳ ತೊಂದರೆಗೀಡಾಗಿದ್ದಾರೆ. ಹಲವಾರು ಬಾರಿ ನಾವು ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ, ರಾಜ್ಯ ಮಟ್ಟದ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ. ಯಾವುದೂ ಪರಿಹಾರ ಸಿಕ್ಕಿಲ್ಲ, ಯಾವುದೂ ವ್ಯವಸ್ಥೆ ಆಗಿಲ್ಲ. ಅಷ್ಟೇ ಅಲ್ಲ, ರೈತರು ಹಲವಾರು ಬಾರಿ ಮನವಿಯನ್ನು ಕೊಟ್ಟರೂ ಕೂಡ, ತಾಲೂಕು ಲೆವೆಲಲ್ಲಿ, ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಮನವಿ ಕೊಟ್ಟರೂ ಕೂಡ ಇವತ್ತು ಯಾವುದೇ ರೀತಿಯ ಗೊಬ್ಬರವನ್ನು ಒದಗಿಸುವಂಥ ಕೆಲಸ ಈ ಸರ್ಕಾರ ಮಾಡಲು ವಿಫಲವಾಗಿದೆ. ಕೂಡಲೇ ನಾನು ಕೃಷಿ ಸಚಿವರಿಗೆ ಆಗ್ರಹ ಮಾಡ್ತೇನೆ, ವಿಶೇಷವಾಗಿ ಹಾವೇರಿ ಜಿಲ್ಲೆಯ ರೈತರ ಬೇಡಿಕೆ ಏನಿದೆ, ಹಿಂದಿನ ವರ್ಷಗಳ ಬೇಡಿಕೆಯನ್ನು ಕೈಬಿಟ್ಟು ಈ ವರ್ಷ ವಾಸ್ತವಿಕ ಅಂಶದಲ್ಲಿ ಎಷ್ಟು ನಮ್ಮ ಹಾವೇರಿ ಜಿಲ್ಲೆಗೆ ಬೇಡಿಕೆ ಇದೆ, ಎಷ್ಟು ಸಪ್ಲೈ ಮಾಡಿದ್ದಾರೆ, ಈಗ ಮುಂದಿನ ದಿನಗಳಲ್ಲಿ ಎಷ್ಟು ಯೂರಿಯಾ ಗೊಬ್ಬರ ಅವಶ್ಯಕತೆ ಇದೆ, ಅದನ್ನು ಸಪ್ಲೈ ಮಾಡೋದಕ್ಕೆ, ಅದನ್ನು ಒದಗಿಸೋದಕ್ಕೆ ಕೂಡಲೇ ಕ್ರಮವನ್ನು ತೆಗೆದುಕೋಬೇಕಂತ ಹೇಳಿ ನಾನು ಕೃಷಿ ಸಚಿವರಿಗೆ ಒತ್ತಾಯವನ್ನು ಮಾಡ್ತೇನೆ.
ಸರ್, ಸಿದ್ದರಾಮಯ್ಯನವರು ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ.
ಅದು ರಾಜಕೀಯಕ್ಕೆ ಇದು ಜಿಲ್ಲಾದೊಂದು ಮುಗಿಸ್ಬಿಡ್ತೀನಿ ಇನ್ನೊಂದು.
ಸರ್, ಅದು ಈಗ ಇಲ್ಲಿ ಇದೆಯಾ ಅನ್ನೋ ಪ್ರಶ್ನೆ ಕಾಡ್ತಿದೆ ಸರ್. ಹೆಣ್ಮಕ್ಳಿಗಂತೂ ರಕ್ಷಣೆ ಇಲ್ದಂಗೆ ಆಗಿದೆ. ಮ- ಹೆಣ್ಮಕ್ಳ ಮಾರಾಟ ಜಾಲ ಪತ್ತೆ ಆಗಿದೆ ಬ್ಯಾಗವಾದಿಯಲ್ಲಿ. ಆದ್ರೆ ಪೊಲೀಸ್ ಇಲಾಖೆ ಯಾವುದೇ ಕ್ರಮ ತಗೊಳ್ತಿಲ್ಲ ಸರ್.
ನೋಡಿ, ಒಟ್ಟಾರೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಾಗ ಈ ಥರದ ಚಟುವಟಿಕೆಗಳು ಸಮಾಜಕ್ಕೆ ಮಾರಕ ಆಗುವಂಥ, ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುವಂಥ, ಸಮಾಜದಲ್ಲಿ ಶಾಂತಿಯನ್ನು ಕದಲುವಂಥ ಕೆಲಸಗಳಾಗ್ತವೆ. ಅದಕ್ಕೆ ಶಕ್ತಿಗಳು ಹುಟ್ಕೊಳ್ತವೆ. ಇವತ್ತು ಜಿಲ್ಲೆಯಲ್ಲಿ ಜೂಜು ಹೆಚ್ಚಾಗಿದೆ, ಓಸಿ ಹೆಚ್ಚಾಗಿದೆ, ಓಪನ್ನಾಗಿ ಇಸ್ಪೇಟ್ ಆಡುವಂಥ ದಂಧೆಗಳು ಎಲ್ಲ ಕಡೆ ನಾವು ನೋಡ್ತಾ ಇದ್ದೇವೆ. ಅದರ ಜೊತೆ ಜೊತೆಗೆ ಇದು ನಮಗೆ ನಿಜವಾಗಲೂ ಆಘಾತಕಾರಿಯಾಗಿರುವಂಥದ್ದು. ಬ್ಯಾಗವಾಡ ಹಾನಗಲ್ ತಾಲೂಕಿನಲ್ಲಿ ಏನು ಚಿಕ್ಕ ಚಿಕ್ಕ ಮಕ್ಕಳನ್ನು ಬೇರೆ ಬೇರೆ ಕಡೆಯಿಂದ ತಂದು ಅವ್ರನ್ನ ಕದ್ದಿಟ್ಟು ಅವರನ್ನು ಮುಂದೆ ಮಾರಾಟ ಮಾಡುವಂಥ ಒಂದು ಜಾಲ ಏನು ಪತ್ತೆಯಾಗಿದೆ, ಇದು ಅತ್ಯಂತ ನಮಗೆ ಆಘಾತ ಉಂಟು ಮಾಡಿದೆ. ಇಂಥ ಜಾಲ ನಮ್ಮ ಜಿಲ್ಲೆಯಲ್ಲಿ ಇದೆ ಅನ್ನೋದು ನಮ್ಗೆ ನಂಬಕ್ಕಾಗೋದಿಲ್ಲ. ಅಂಥ ಜಾಲ ಪತ್ತೆಯಾಗಿದೆ. ಆದರೂ ಕೂಡ ಕೇವಲ ಒಬ್ಬ ಹೆಣ್ಮಗಳನ್ನ ಮಾತ್ರ ಅರೆಸ್ಟ್ ಮಾಡಿದ್ದಾರೆ. ಮುಖ್ಯವಾಗಿ ಆ ಹೆಣ್ಮಗಳ ಮಗಳು ಮತ್ತು ಅವ್ರ ಜೊತೆಗೆ ಇದ್ದವ್ರನ್ನ ಇದು ಕೂಡ ಅರೆಸ್ಟ್ ಮಾಡಿಲ್ಲ. ಪೊಲೀಸರಿಗೆ ನಮ್ಮ BJP ಅಧ್ಯ ಜಿಲ್ಲಾಧ್ಯಕ್ಷರು ಭೇಟಿ ಕೊಟ್ಟಿದ್ದಾರೆ. ಅಲ್ಲಿ ವಾಸ್ತವಾಂಶವನ್ನು ತಿಳ್ಕೊಂಡು ಪೊಲೀಸರಿಗೆ ತಿಳಿಸಿದ್ದಾರೆ, ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ನಮ್ಮ ಮಹಿಳಾ ಘಟಕದವರು ಅಲ್ಲಿ ಸ್ಟ್ರೈಕ್ ಮಾಡಿದ್ದಾರೆ. ಆದರೂ ಕೂಡ ಯಾರು ಮುಖ್ಯವಾಗಿ ದಂಧೆ ನಡೆಸ್ತಾರೋ ಅವರು ಇನ್ನೂ ಕೂಡ ಬ ಹೊರಗಡೆ ಇದ್ದಾರೆ. ಅದಕ್ಕೆ ಏನು ಕಾರಣ? ಪೊಲೀಸರು ಯಾಕೆ ಅವ್ರ ಜೊತೆಗೆ ಶಾಮೀಲಾಗಿದ್ದಾರೆ? ಕೂಡಲೇ ಕ್ರಮ ತೆಗೆದುಕೋಬೇಕು. ಪೊಲೀಸ್ ವರಿಷ್ಠ ಅಧಿಕಾರಿಗಳು ಇದರಲ್ಲಿ ತಾವೇ ಸ್ವಂತ ಮುತುವರ್ಜಿ ವಹಿಸಿ ಆ ಸಂಬಂಧಪಟ್ಟ ಯಾವ ಹೆಣ್ಮಗಳಿದ್ದಾಳೆ ಅವಳನ್ನ ಒಳಗಡೆ ಹಾಕಿ ವಿಚಾರಣೆಯನ್ನು ಮಾಡಬೇಕಂತ ಹೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ. ಅವತ್ತು ಈ ಥರ ಅಂತಾರಾಜ್ಯ ಜಾಲ ಇಲ್ಲಿ ಪ್ರಾರಂಭ ಆದರೆ ಬರುವಂಥ ದಿನಗಳಲ್ಲಿ ನಮ್ಮ ಹೆಣ್ಮಕ್ಳ ಸುರಕ್ಷತೆ ಏನು ಪ್ರಶ್ನೆ ಏನು? ಹೆಣ್ಮಕ್ಳು ಸ್ಕೂಲ್ ಕಾಲೇಜ್ ಹೋಗ್ತಾ ಇರ್ತಾರೆ, ಹಾಸ್ಟೆಲ್ಗಳಲ್ಲಿದ್ದಾರೆ ಭಾಳಷ್ಟು ಜನ. ಎಲ್ಲಕ್ಕಿಂತ ನಮಗೆ ಆಶ್ಚರ್ಯ ಆಗಿರುವಂಥದ್ದು, ಯಾವ ಜಾಲ ಆಗುವಂಥ ಮನೆ ಏನಿದೆ ಅದು ಎದುರುಗಡೆನೇ ಅಂಗನವಾಡಿ ಇದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನು ಮಲ್ಕೊಂಡಿದೆಯಾ? ಏನು ಮಾಡ್ತಾ ಇದೆ? ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ? ಎಲ್ಲ ನಡೆದು ಗೊತ್ತಿದ್ದರೂ ಕೂಡ, ಕಣ್ಣೆದುರೇ ನಡೀತಾ ಇದ್ದರೂ ಕೂಡ ಯಾಕೆ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ? ಆದ್ದರಿಂದ ಇಂಥ ಮೂಲ ಪ್ರಶ್ನೆಗಳು ಇದಕ್ಕೆ ಕೊಡ್ತದೆ. ಕೂಡಲೇ ಸರ್ಕಾರ ಎಚ್ಚೆತ್ತು ಕ್ರಮ ತೆಗೆದುಕೋಬೇಕು. ಡಿ ಸಿ ಅವರು ಕೂಡ ಇದರಲ್ಲಿ ಕೂಡಲೇ ಮಧ್ಯಪ್ರವೇಶ ಮಾಡಿ ಕೂಡಲೇ ಆ್ಯಕ್ಷನ್ ತಗೋಬೇಕು.
ಸರ್, ಈ ಹಾನಗಲ್ಲಲ್ಲಿ ನಡೆಯುವಂಥ ಪ್ರಕರಣಗಳಲ್ಲಿ ಗ್ಯಾಂಗ್ ರೇಪ್ ಆಗಿರ್ಬೋದು, ಈಗ ಮಕ್ಕಳ ಮಾರಾಟ ಜಾಲ ಆಗಿರ್ಬೋದು, ಇವೆಲ್ಲವೂ ಹಾನಗಲ್ಲಲ್ಲೇ ಜಾಸ್ತಿ ನಡೀತಾ ಇದೆ. ಇದಕ್ಕೆ ಕುಮ್ಮಕ್ಕು ಆ ಶಾಸಕರು ಕೊಡ್ತಾ ಇದಾರೆ ಅನ್ನುವಂಥ ಕೆಲವೊಂದಿಷ್ಟು ಆರೋಪಗಳು ಕೇಳಿ ಬರ್ತವೆ ಸರ್. ಈಗ ಹೆಣ್ಮಕ್ಳಿಗಲ್ದೆ ಗೋವುಗಳಿಗೂ ರಕ್ಷಣೆ ಇಲ್ದಂಗೆ ಆಗಿದೆ ಹಾನಗಲ್ಲಲ್ಲಿ ಈಗ.
ಅಲ್ಲ, ಅದ್ರ ಬಗ್ಗೆ ನಾನು ಮಾಹಿತಿ ಇಲ್ಲ. ಆದರೆ ಇಷ್ಟು ಮಾತ್ರ ನಿಜ, ಇಡೀ ಜಿಲ್ಲೆಯಲ್ಲಿ ಇವತ್ತು ಒಂದು ರೀತಿಯಲ್ಲಿ ಯಾರಿಗಿದೆಯಪ್ಪ ರಕ್ಷಣೆ ಇಡೀ ಜಿಲ್ಲೆಯಲ್ಲಿ?
ಪೊಲೀಸರಿಂದ ಯಾರಿಗೆ ರಕ್ಷಣೆ ಇದೆ ಅಂತಂದರೆ, ಯಾರು ಕಳ್ಳರಿದ್ದಾರೆ ಅವ್ರ ರಕ್ಷಣೆ ಇದೆ, ಯಾರು ಇಸ್ಪೇಟ್ ಆಡಿಸ್ತಾರೆ ಅವ್ರ ರಕ್ಷಣೆ ಇದೆ, ಯಾರು ಒಸಿ ಬರ್ಕೊಳ್ತಾರೆ ಅವ್ರ ರಕ್ಷಣೆ ಇದೆ, ಯಾರು ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಾಡ್ತಾರೆ ರಕ್ಷಣೆ ಇದೆ. ನಮ್ಮ ಪೊಲೀಸರು ತಳ ಹಂತದಲ್ಲಿ ಯಾರಾದರೂ ಗಂಭೀರವಾಗಿ ಅಲ್ಲಿ ಲೋಕಲ್ಲಾಗಿ ಬಡದಾಡಿದರೆ, ಯಾರು ಗುಂಡಾಗಿರಿ ಮಾಡಿರ್ತಾರೆ ಅವ್ರನ್ನ ತೊಗೊಂಡು ಬಂದರೆ ಎರಡು ಮೂರು ತಾಸಲ್ಲೇ ಅವ್ರು ಬಿಡುಗಡೆ ಆಗ್ತಾರೆ. ಗುಂಡಾಗಳು ಎರಡು ಮೂರು ತಾಸಲ್ಲೇ ಬಿಡುಗಡೆ ಆಗ್ತಾ ಇದ್ದಾರೆ, ಕೂಡಲೇ ಫೋನ್ ಬರ್ತವೆ. ಆದ್ದರಿಂದ ಪೊಲೀಸ್ ವರಿಷ್ಠ ಅಧಿಕಾರಿಗಳು ರಾಜಕೀಯ ಒತ್ತಡಕ್ಕೆ ಮಣಿಯದೆ ಇದು ಕ್ರಮ ತೆಗೆದುಕೋಬೇಕು. ಇಲ್ಲಂದರೆ ಇದಕ್ಕೆಲ್ಲದಕ್ಕೂ ಹೊಣೆ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಗ್ಯಾಂಗೇಪ್ ಪ್ರಕರಣ ಅಷ್ಟು ಸದ್ದು ಮಾಡ್ತಾರೆ ಸರ್, ಅದನ್ನ ಮುಚ್ಚಾಕು ಅಂದ್ರೆ ರಾಜಿ ಅಂದ್ರೆ ಕಾಂಪ್ರಮೈಸ್ ಲೆಕ್ಕಕ್ಕೆ ಬಂದಿದೆ ಸರ್. ಇದ್ರ ಬಗ್ಗೆ ಏನಾದರೂ ಜಿಲ್ಲೆಯಲ್ಲಿ
ಪೊಲೀಸರೇ ಕಾಂಪ್ರಮೈಸ್ ಮಾಡ್ತಾ ಇದ್ದಾರೆ ಅಂತ ಸುದ್ದಿ ಕೇಳಿ ಬರ್ತಾ ಇದೆ.
ಅದೇ ಮುಂದೆ ನಿಂತ್ಕೊಳ್ತಾರೆ
ಪೊಲೀಸರೇ ಇದರಲ್ಲಿ ಮಧ್ಯಪ್ರವೇಶ ಮಾಡಿ ಮುಂದೆ ಬಂದು ಕಾಂಪ್ರಮೈಸ್ ಮಾಡುವ ಹಂತಕ್ಕೆ ಹೋಗಿದ್ದಾರೆ, ದುಡ್ಡಿನ ವ್ಯವಹಾರ ಆಗಿದೆ ಅನ್ನುವಂಥದ್ದು ಊಹಾಪೋಹಗಳು ಇಲ್ಲಿ ಜಿಲ್ಲೆಯಲ್ಲಿ ಹರಡ್ತಾ ಇದೆ. ಆದ್ದರಿಂದ ಈಗ ತನಿಖೆ ಆಗಬೇಕು.
ಇದೆಯಾ ಅನ್ನೋ ಪ್ರಶ್ನೆ ಕಾಡ್ತಿದೆ ಸರ್. ಹೆಣ್ಮಕ್ಳಿಗಂತೂ ರಕ್ಷಣೆ ಇಲ್ದಂಗೆ ಆಗಿದೆ. ಹೆಣ್ಮಕ್ಳ ಮಾರಾಟ ಜಾಲ ಪತ್ತೆ ಆಗಿದೆ ಬ್ಯಾಗವಾದಿಯಲ್ಲಿ, ಆದ್ರೆ ಪೊಲೀಸ್ ಇಲಾಖೆ ಯಾವುದೇ ಕ್ರಮ ತಗೊಳ್ತಿಲ್ಲ ಸರ್.
ನೋಡಿ, ಒಟ್ಟಾರೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಾಗ ಈ ಥರದ ಚಟುವಟಿಕೆಗಳು ಸಮಾಜಕ್ಕೆ ಮಾರಕ ಆಗುವಂಥ, ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುವಂಥ, ಸಮಾಜದಲ್ಲಿ ಶಾಂತಿಯನ್ನು ಕದಲುವಂಥ ಕೆಲಸಗಳಾಗ್ತವೆ, ಅದಕ್ಕೆ ಶಕ್ತಿಗಳು ಹುಟ್ಕೊಳ್ತವೆ. ಇವತ್ತು ಜಿಲ್ಲೆಯಲ್ಲಿ ಜೂಜು ಹೆಚ್ಚಾಗಿದೆ, ಓಸಿ ಹೆಚ್ಚಾಗಿದೆ, ಓಪನ್ನಾಗಿ ಇಸ್ಪೇಟ್ ಆಡುವಂಥ ದಂಧೆಗಳು ಎಲ್ಲ ಕಡೆ ನಾವು ನೋಡ್ತಾ ಇದ್ದೇವೆ. ಅದರ ಜೊತೆ ಜೊತೆಗೆ ಇದು ನಮಗೆ ನಿಜವಾಗಲೂ ಆಘಾತಕಾರಿಯಾಗಿರುವಂಥದ್ದು. ಬ್ಯಾಗವಾಡ ಹಾನಗಲ್ ತಾಲೂಕಿನಲ್ಲಿ ಏನು ಚಿಕ್ಕ ಚಿಕ್ಕ ಮಕ್ಕಳನ್ನು ಬೇರೆ ಬೇರೆ ಕಡೆಯಿಂದ ತಂದು ಅವರನ್ನು ಕದ್ದಿಟ್ಟು ಅವರನ್ನು ಮುಂದೆ ಮಾರಾಟ ಮಾಡುವಂಥ ಒಂದು ಜಾಲ ಏನು ಪತ್ತೆಯಾಗಿದೆ, ಇದು ಅತ್ಯಂತ ನಮಗೆ ಆಘಾತ ಉಂಟು ಮಾಡಿದೆ. ಇಂಥ ಜಾಲ ನಮ್ಮ ಜಿಲ್ಲೆಯಲ್ಲಿ ಇದೆ ಅನ್ನೋದು ನಮಗೆ ನಂಬಕ್ಕಾಗೋದಿಲ್ಲ. ಅಂಥ ಜಾಲ ಪತ್ತೆಯಾಗಿದೆ. ಆದರೂ ಕೂಡ ಕೇವಲ ಒಬ್ಬ ಹೆಣ್ಮಗಳನ್ನ ಮಾತ್ರ ಅರೆಸ್ಟ್ ಮಾಡಿದ್ದಾರೆ. ಮುಖ್ಯವಾಗಿ ಆ ಹೆಣ್ಮಗಳ ಮಗಳು ಮತ್ತು ಅವ್ರ ಜೊತೆಗೆ ಇದ್ದವ್ರನ್ನ ಇದುವರೆಗೂ ಅರೆಸ್ಟ್ ಮಾಡಿಲ್ಲ. ಪೊಲೀಸರಿಗೆ ನಮ್ಮ BJP ಅಧ್ಯ ಜಿಲ್ಲಾಧ್ಯಕ್ಷರು ಭೇಟಿ ಕೊಟ್ಟಿದ್ದಾರೆ. ಅಲ್ಲಿ ವಾಸ್ತವಾಂಶವನ್ನು ತಿಳ್ಕೊಂಡು ಪೊಲೀಸರಿಗೆ ತಿಳಿಸಿದ್ದಾರೆ, ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ನಮ್ಮ ಮಹಿಳಾ ಘಟಕದವರು ಅಲ್ಲಿ ಸ್ಟ್ರೈಕ್ ಮಾಡಿದ್ದಾರೆ. ಆದರೂ ಕೂಡ ಯಾರು ಮುಖ್ಯವಾಗಿ ದಂಧೆ ನಡೆಸ್ತಾರೋ ಅವ್ರು ಇನ್ನೂ ಕೂಡ ಬ ಹೊರಗಡೆ ಇದ್ದಾರೆ. ಅದಕ್ಕೆ ಏನು ಕಾರಣ? ಪೊಲೀಸರು ಯಾಕೆ ಅವ್ರ ಜೊತೆಗೆ ಶಾಮೀಲಾಗಿದ್ದಾರೆ? ಕೂಡಲೇ ಕ್ರಮ ತೆಗೆದುಕೋಬೇಕು. ಪೊಲೀಸ್ ವರಿಷ್ಠಾಧಿಕಾರಿಗಳು ಇದರಲ್ಲಿ ತಾವೇ ಸ್ವಂತ ಮುತುವರ್ಜಿ ವಹಿಸಿ ಆ ಸಂಬಂಧಪಟ್ಟ ಯಾವ ಹೆಣ್ಮಗಳಿದ್ದಾಳೆ ಅವಳನ್ನ ಒಳಗಡೆ ಹಾಕಿ ವಿಚಾರಣೆಯನ್ನು ಮಾಡಬೇಕಂತ ಹೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ. ಅವತ್ತು ಈ ಥರ ಅಂತಾರಾಜ್ಯ ಜಾಲ ಇಲ್ಲಿ ಪ್ರಾರಂಭ ಆದರೆ ಬರುವಂಥ ದಿನಗಳಲ್ಲಿ ನಮ್ಮ ಹೆಣ್ಮಕ್ಳ ಸುರಕ್ಷತೆ ಏನು ಪ್ರಶ್ನೆ ಏನು? ಹೆಣ್ಮಕ್ಳು ಸ್ಕೂಲ್ ಕಾಲೇಜ್ ಹೋಗ್ತಾ ಇರ್ತಾರೆ, ಹಾಸ್ಟೆಲ್ಗಳಲ್ಲಿದ್ದಾರೆ ಭಾಳಷ್ಟು ಜನ. ಎಲ್ಲಕ್ಕಿಂತ ನಮಗೆ ಆಶ್ಚರ್ಯ ಆಗಿರುವಂಥದ್ದು, ಯಾವ ಜಾಲ ಆಗುವಂಥ ಮನೆ ಏನಿದೆ ಅದು ಎದುರುಗಡೆನೇ ಅಂಗನವಾಡಿ ಇದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನು ಮಲ್ಕೊಂಡಿದೆಯಾ? ಏನು ಮಾಡ್ತಾ ಇದೆ? ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ? ಎಲ್ಲ ನಡೆದು ಗೊತ್ತಿದ್ದರೂ ಕೂಡ, ಅವ್ರ ಕಣ್ಣಿದ್ರೆ ನಡೀತಾ ಇದ್ದರೂ ಕೂಡ ಯಾಕೆ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ? ಆದ್ದರಿಂದ ಇಂಥ ಮೂಲ ಪ್ರಶ್ನೆಗಳು ಇದಕ್ಕೆ ಕೊಡ್ತದೆ. ಕೂಡಲೇ ಸರ್ಕಾರ ಎಚ್ಚೆತ್ತು ಕ್ರಮ ತೆಗೆದುಕೋಬೇಕು. ಡಿ ಸಿ ಅವರು ಕೂಡ ಇದರಲ್ಲಿ ಕೂಡಲೇ ಮಧ್ಯಪ್ರವೇಶ ಮಾಡಿ ಕೂಡಲೇ ಆ್ಯಕ್ಷನ್ ತಗೋಬೇಕು.
ಸರ್, ಈ ಹಾನಗಲ್ಲಲ್ಲಿ ನಡೆಯುವಂಥ ಪ್ರಕರಣಗಳನ್ನು ಗ್ಯಾಂಗ್ ರೇಪ್ ಆಗಿರ್ಬೋದು, ಈಗ ಮಕ್ಕಳ ಮಾರಾಟ ಜಾಲ ಆಗಿರ್ಬೋದು, ಇವೆಲ್ಲವೂ ಹಾನಗಲ್ಲಲ್ಲೇ ಜಾಸ್ತಿ ನಡೀತದೆ. ಇದಕ್ಕೆ ಕುಮ್ಮಕ್ಕು ಆ ಶಾಸಕರು ಕೊಡ್ತಾ ಇದಾರೆ ಅನ್ನುವಂಥ ಕೆಲವೊಂದಿಷ್ಟು ಆರೋಪಗಳು ಕೇಳಿ ಬರ್ತವೆ ಸರ್. ಈಗ ಹೆಣ್ಮಕ್ಳಿಗಲ್ದೆ ಗೋವುಗಳಿಗೂ ರಕ್ಷಣೆ ಇಲ್ದಂಗೆ ಆಗಿದೆ ಹಾನಗಲ್ಲಲ್ಲಿ ಈಗ.
ಅಲ್ಲ, ಅದ್ರ ಬಗ್ಗೆ ನಾನು ಮಾಹಿತಿ ಇಲ್ಲ. ಆದರೆ ಇಷ್ಟು ಮಾತ್ರ ನಿಜ, ಇಡೀ ಜಿಲ್ಲೆಯಲ್ಲಿ ಇವತ್ತು ಒಂದು ರೀತಿಯಲ್ಲಿ ಯಾರಿಗಿದೆಯಪ್ಪ ರಕ್ಷಣೆ? ಇಡೀ ಜಿಲ್ಲೆಯಲ್ಲಿ ಪೊಲೀಸರಿಂದ ಯಾರಿಗೆ ರಕ್ಷಣೆ ಇದೆ ಅಂತಂದರೆ, ಯಾರು ಕಳ್ಳರಿದ್ದಾರೆ ಅವ್ರ ರಕ್ಷಣೆ ಇದೆ, ಯಾರು ಇಸ್ಪೇಟ್ ಆಡಿಸ್ತಾರೆ ಅವ್ರ ರಕ್ಷಣೆ ಇದೆ, ಯಾರು ಓಸಿ ಬರ್ಕೊಳ್ತಾರೆ ಅವ್ರ ರಕ್ಷಣೆ ಇದೆ, ಯಾರು ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಾಡ್ತಾರೆ ರಕ್ಷಣೆ ಇದೆ. ನಮ್ಮ ಪೊಲೀಸರು ತಳ ಹಂತದಲ್ಲಿ ಯಾರಾದರೂ ಗಂಭೀರವಾಗಿ ಅಲ್ಲಿ ಲೋಕಲ್ಲಾಗಿ ಬಡದಾಡಿದರೆ, ಯಾರು ಗುಂಡಾಗಿರಿ ಮಾಡಿರ್ತಾರೆ ಅವ್ರನ್ನ ತೊಗೊಂಡು ಬಂದರೆ ಎರಡು ಮೂರು ತಾಸಲ್ಲೇ ಅವ್ರು ಬಿಡುಗಡೆ ಆಗ್ತಾರೆ. ಗುಂಡಾಗಳು ಎರಡು ಮೂರು ತಾಸಲ್ಲೇ ಬಿಡುಗಡೆ ಆಗ್ತಾ ಇದ್ದಾರೆ, ಕೂಡಲೇ ಫೋನ್ ಬರ್ತವೆ. ಆದ್ದರಿಂದ ಪೊಲೀಸ್ ವರಿಷ್ಠ ಅಧಿಕಾರಿಗಳು ರಾಜಕೀಯ ಒತ್ತಡಕ್ಕೆ ಮಣಿಯದೆ ಇದು ಕ್ರಮ ತೆಗೆದುಕೋಬೇಕು. ಇಲ್ಲಂದರೆ ಇದಕ್ಕೆಲ್ಲದಕ್ಕೂ ಹೊಣೆ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಗ್ಯಾಂಗ್ ರೇಪ್ ಪ್ರಕರಣ ಅಷ್ಟು ಸದ್ದು ಮಾಡ್ತಾರೆ ಸರ್, ಅದನ್ನ ಮುಚ್ಚಾಕುವ ಅಂದ್ರೆ ರಾಜಿ ಅಂದ್ರೆ ಕಾಂಪ್ರಮೈಸ್ ಲೆಕ್ಕಕ್ಕೆ ಬಂದಿದೆ ಸರ್. ಇದ್ರ ಬಗ್ಗೆ ಏನಾದರೂ ಜಿಲ್ಲೆಯಲ್ಲಿ
ಪೊಲೀಸರೇ ಕಾಂಪ್ರಮೈಸ್ ಮಾಡ್ತಾ ಇದ್ದಾರೆ ಅಂತ ಸುದ್ದಿ ಕೇಳಿ ಬರ್ತಾ ಇದೆ.
ಅದೇ ಮುಂದೆ ನಿಂತ್ಕೊಂಡು.
ಪೊಲೀಸರೇ ಇದರಲ್ಲಿ ಮಧ್ಯಪ್ರವೇಶ ಮಾಡಿ ಮುಂದೆ ಬಂದು ಕಾಂಪ್ರಮೈಸ್ ಮಾಡುವ ಹಂತಕ್ಕೆ ಹೋಗಿದ್ದಾರೆ, ದುಡ್ಡಿನ ವ್ಯವಹಾರ ಆಗಿದೆ ಅನ್ನುವಂಥದ್ದು ಊಹಾಪೋಹಗಳು ಇಲ್ಲಿ ಜಿಲ್ಲೆಯಲ್ಲಿ ಹರಡ್ತಾ ಇದೆ. ಆದ್ದರಿಂದ ಈಗ ತನಿಖೆ ಆಗಬೇಕು.